Hi friends, welcome back to my channel. ನಾನು ನಿಮ್ಮ ಪ್ರೀತಿಯನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಹೇಳಿದ್ದೆ ಅಲ್ವಾ ಅಯ್ಯಪ್ಪ ಸ್ವಾಮಿದು ಯಾವ ರೀತಿ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಬೇಕು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಅಂತ, ಅದನ್ನೇ ಮಾಡ್ತಾಯಿದ್ದೀನಿ. ನೋಡಿ, ಈಗಾಗಲೇ ನಾನು ಟ್ರೇಸ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಇದು ನೀವು ನೋಡ್ಬೋದು, ಶರ್ಟ್ ಇದು ಆಯಿತಾ, ಓಕೆನಾ. ಕಾಟನ್ ಶರ್ಟ್ಗಳನ್ನ ಕೊಟ್ಟಿದ್ರು ಅವರು. ಶರ್ಟ್ ಮೇಲೆ ಶಬರಿಮಲೆಗೆ ಹೋಗೋರು ಈ ಥರ ನನಗೆ ಅಯ್ಯಪ್ಪ ಸ್ವಾಮಿದು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದರು ಫ್ರೆಂಡ್ಸ್. ನಾನು ಏನು ಮಾಡಿದ್ದೀನಿ ಅಂತಂದರೆ, ಒಂದು ಅಯ್ಯಪ್ಪ ಸ್ವಾಮಿದು ಫಿಗರ್ ಏನಿರುತ್ತೆ ಅದನ್ನು ತೊಗೊಂಡು ಗೂಗಲಿಂದ ತೊಗೊಂಡು ಅದನ್ನು ನೀಟಾಗಿ ಪೇಪರ್ ಕಾಪಿ ಆ್ಯಪಿಂದ ಅದ್ರದ್ದು ಸಹಾಯದಿಂದ ನಾನು ಇದ್ರ ಮೇಲೆ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಇದು ಒಂದು ಮಾತ್ರ ಆ ಥರ ಮಾಡ್ಕೊಂಡಿದ್ದೀನಿ, ಬೇರೆದು ಇನ್ನೂ ನಾಲ್ಕು ಶರ್ಟಿಗೆ ಹಾಕಿದ್ದೀನಿ. ಪ್ರಭಾವಳಿ ಅದೆಲ್ಲ ಇದೆ ಹಿಂದೆಗಡೆ, ಅದನ್ನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಕೂಡ. ಅದನ್ನೆಲ್ಲ ಬಂದು ನಾನು ಸ್ವಲ್ಪ ಕೈಯಲ್ಲೇ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಯಾಕೆಂತಂದರೆ ಅದರಲ್ಲಿ ತುಂಬ ಅದು ಫುಲ್ಲು ಫಿಲ್ ಆಗ್ತಾ ಇರಲಿಲ್ಲ ಡಿಸೈನು, ಅಂದರೆ ನಮ್ಮ ಮೊಬೈಲ್ ಸ್ಕ್ರೀನಿಗೆ ಕರೆಕ್ಟಾಗಿ ಕೂತ್ಕೋತಿರ್ಲಿಲ್ಲ. ಹಾಗಾಗಿ ಇದು ಬಂದು ಯಾವುದೇ ರೀತಿ ಕಲರ್ ಕಾಂಬಿನೇಷನ್ ಇಲ್ಲ, ಬರೀ ಗೋಲ್ಡ್ ಕಲರ್ ಥ್ರೆಡ್ನಿಂದನೇ ಮಾಡಿರುವಂಥದ್ದು. ಅವರು ಹೇಳಿದರು ಒಂದೊಂದು ಒಂದೊಂದು ಥರ ಮಾಡಿಕೊಡಿ, ಎಲ್ಲ ಒಂದೇ ಥರ ಮಾಡಬೇಡಿ ಅಂತ ಅಂದ್ಬಿಟ್ಟು. ಅದಕ್ಕೆ ಕೆಲವೊಂದನ್ನು ನಾನು ಒಂದಷ್ಟು ಕಲರ್ಸ್ನ ಮ್ಯಾಚ್ ಮಾಡಿ ಹಾಕಿ ಕಳಿಸಿದ್ದೆ. ಇದನ್ನು ಗೋಲ್ಡ್ ಕಲರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಕಿರೀಟ ಎಲ್ಲ ಏನು ಬರ್ತಾಯಿದೆ ಅದಕ್ಕೆಲ್ಲ ನಾನು ಏನು ಮಾಡ್ತಿದ್ದೀನಿ, ಈ ಗೋಲ್ಡ್ ಜ್ಯುವೆಲರಿಗಳು ಏನು ಬರುತ್ತೆ ಅದನ್ನು ಮಾತ್ರ ಫುಲ್ಲು ಗೋಲ್ಡ್ನ ಹೈಲೈಟ್ ಮಾಡಿ ಫಿಲ್ ಮಾಡ್ತಾಯಿದ್ದೀನಿ. ಈ ಯಾವುದು ನಮ್ಮ ಅಂದರೆ ದೇಹದ ಭಾಗಗಳೇನಿರುತ್ತೆ, ಕೈ, ಕಾಲು, ಮುಖ, ಈ ಥರದಕ್ಕೆಲ್ಲ ಬರೀ ಔಟ್ಲೈನ್ ಮಾಡಿ ಬಿಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನಮಗೆ ವೇರಿಯೇಷನ್ಸ್ ಗೊತ್ತಾಗಬೇಕು. ಅಂದರೆ ಒಂದೇ ಥ್ರೆಡ್ಡಲ್ಲಿ ಮಾಡಿದ್ರೂ ಅದರಲ್ಲಿ ವೇರಿಯೇಷನ್ ನಮಗೆ ಗೊತ್ತಾಗಬೇಕಲ್ವಾ, ಅದಕ್ಕೋಸ್ಕರ ಹಾರಗಳನ್ನ ಮಾತ್ರ ನಾನು ಕಲರ್ ಚೇಂಜ್ ಮಾಡಿದ್ದೀನಿ. ಕಲರ್ಫುಲ್ ಆಗಿರುವಂಥ ಥ್ರೆಡ್ಗಳನ್ನ ಹಾಕಿ ಹಾರ ಮಾಡಿದ್ದೀನಿ. ನೀವು ನೋಡ್ಬೋದು, ಇಲ್ಲಿ ನೀಟಾಗಿ ಗೊತ್ತಾಗುತ್ತೆ. ಮಾತ್ರ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ಫ್ರೆಂಡ್ಸ್ ಅವರು, ಚೆನ್ನಾಗಿ ಬಂದಿತ್ತು ಇದು. ಬಂದು ತೊಗೊಂಡು ಹೋದರು ಕೂಡ, ಅಂದರೆ ಸ್ವಲ್ಪ ಟೈಮ್ ಕಡಿಮೆ ಇತ್ತು. ಹಾಗಾಗಿ ಮತ್ತು ನೋಡಿ, ಇದು ತುಂಬ ಚಿಕ್ಕದಾದಂಥ ಡ್ರಾಯಿಂಗು, ಇದರಲ್ಲಿ ನಾವು ಮಾಡೋದು ತುಂಬಾ ಕಷ್ಟ ಇದೆ ಮಾಡೋಕ್ಕೆ, ಅಷ್ಟು ಸುಲಭವಾಗಿ ಆಗಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿದೆ, ತುಂಬ ಸರ್ಚ್ ಮಾಡಿದೆ ನಾನು, ಯಾರಾದರೂ ಮಾಡಿದಾರಾ ನೋಡೋಣ, ಬೈ ಚಾನ್ಸ್ ಏನಾದ್ರು ಮಾಡಿದರೆ ನಮಗೂ ಈಸಿ ಆಗುತ್ತಲ್ಲ, ಯಾರಾದರೂ ಮಾಡಿದರೆ ಅದನ್ನು ನೋಡಿ ಮಾಡಿಬಿಡ್ಬೋದಲ್ವಾ ಅಂತ ಅಂದ್ಬಿಟ್ಟು. ಆದರೆ ಬರೀ ಪ್ರಿಂಟಿಂಗ್ ಅಷ್ಟೇ ಮಾಡಿಕೊಟ್ಟಿದ್ದಾರೆ, ಓಕೆನಾ. ಶರ್ಟ್ಸ್ ಮೇಲೆ, ಟೀ ಶರ್ಟ್ ಮೇಲೆಲ್ಲ ಪ್ರಿಂಟಿಂಗ್ಗಳನ್ನ ಮಾಡಿಕೊಟ್ಟಿದ್ದಾರೆ, ಆದರೆ ಯಾರೂ ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಲ್ಲ. ನಾನು ಸರ್ಚ್ ಮಾಡಿ ನೋಡಿ ಲಾಸ್ಟಿಗೆ ನನ್ನದೇ ಒಂದು ಓನ್ ಕ್ರಿಯೇಟ್ ಮಾಡಿ ಮಾಡಿದಂಥ ಮೆಥಡ್ ಇದು, ಓಕೆನಾ. ನೋಡಿ, ಅದು ಪಾದ, ಇವಾಗ ನಾನು ಮಾಡ್ತಿರೋದು ಕಾಲು ಪಾದ ಎಲ್ಲ ಅಯ್ಯಪ್ಪ ಸ್ವಾಮಿ ಯಾವ ರೀತಿ ಇರಬೇಕು ಅದೇ ರೀತಿ ಒಂದು ಫಿಗರ್ನ ಬಿಡಿಸ್ಕೊಂಡು ಮಾಡೋದು. ಇನ್ನೊಂದೇನು ಗೊತ್ತಾ, ಬೇರೆ ಏನಾದರೂ ಮಾಡುವಾಗ ಸ್ವಲ್ಪ ಆಚೆ ಈಚೆ ಆದರೂ ನಡೆಯುತ್ತೆ ಅಂತ ಹೇಳ್ಬೋದು, ಆದರೆ ಈ ದೇವ್ರದೆಲ್ಲ ಮಾಡುವಾಗ ಏನಾಗುತ್ತೆ ಗೊತ್ತಾ, ಅದು ಏನಿರುತ್ತೆ ಅದನ್ನು ಕರೆಕ್ಟಾಗಿ ನಾವು ಮಾಡಲೇಬೇಕಾಗತ್ತೆ. ಸ್ವಲ್ಪ ಆಚೆ ಈಚೆ ಆದ್ರೂ ಅಂದರೆ ಡಿಸೈನ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅದರಲ್ಲಿರುವಂಥ ಒಂದು ಕಳೆನೇ ಹೊರಟೋಗ್ಬಿಡುತ್ತೆ. ದೇವ್ರದ್ದು ಮಾಡುವಾಗ ಭಾರಿ ಒಂದು ನಿಷ್ಠೆಯಿಂದ ಮಾಡಬೇಕಾಗತ್ತೆ. ನಾನು ಅಷ್ಟೇ ಅಷ್ಟೇ ನಿಷ್ಠೆಯಿಂದ ಮಾಡಿಕೊಟ್ಟಿದ್ದೀನಿ ಇದನ್ನು. ಅವರು ತುಂಬಾ ಇಷ್ಟಪಟ್ಟರು ತೊಗೊಂಡೋಗಕ್ಕೆ ಬಂದಿದ್ದಾಗಲೂ ಅಷ್ಟೇ. ಇದನ್ನ ಆಗಲೇ ಕೊಟ್ಟು ಕಳಿಸ್ಬಿಟ್ಟೆ ನಾನು, ಅರ್ಜೆಂಟ್ ಇತ್ತು ಅಂತ ಅಂದ್ಬಿಟ್ಟು. ಅಂದರೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಡೋಕ್ಕಾಗಲಿಲ್ಲ ಇದನ್ನು. ಅದು ಪ್ರಭಾವಳಿ ಎಲ್ಲ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದ್ರದ್ದು ವೀಡಿಯೋ ಮಾಡ್ಕೋಬೇಕಿತ್ತು. ಆದರೆ ಅವತ್ತು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಯಾಕೆಂತಂದರೆ ನನ್ನ ಮಗಳದು ಒಂದು ಸ್ವಲ್ಪ ಎಕ್ಸಾಮ್ ನಡೀತಾ ಇದೆಯಲ್ಲ ಇವಾಗ, ಸೆಕೆಂಡ್ ಪಿ ಯು ಸಿ ಎಲ್ಲ, ಹಾಗಾಗಿ ಅವಳಿಗೆ ಫೋನ್ ಬೇಕಿತ್ತು, ಸ್ವಲ್ಪ ಬರ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಫೋನ್ ಬೇಕು ಅಂತೇಳಿ ನನ್ನ ಫೋನ್ನ ಅವಳು ತೊಗೊಂಡ್ಬಿಟ್ಲು. ಹಾಗಾಗಿ ನನಗೆ ಅದಕ್ಕೆ ವೀಡಿಯೋನೇ ಮಾಡ್ಕೊಳಕ್ಕಾಗಿಲ್ಲ. ಯಾಕೆಂತಂದರೆ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಅಂತ ನಾವೇನು ಫೋನ್ ಏನು ಕೊಡಿಸಿಲ್ಲ, ನಮ್ಮ ಫೋನ್ ಏನಿದೆ ಅದನ್ನೇ ಯೂಸ್ ಮಾಡ್ಕೊತಾರೆ ಅವ್ರು ಕೂಡ. ಹಾಗಾಗಿ ಮತ್ತು ಕಾಲೇಜಲ್ಲೆಲ್ಲ ಅವರಿಗೆ ಫೋನೆಲ್ಲ ಅಲೋ ಇಲ್ಲ, ಹಾಗಾಗಿ ನಾನು ಫೋನ್ ಏನು ಕೊಡ್ಸೋಕ್ಕೆ ಹೋಗಿಲ್ಲ. ಅವರು ಯಾವತ್ತೂ ಫೋನ್ ಬೇಕು ಅಂತ ಕೇಳಿಲ್ಲ ನನ್ನ ಮಕ್ಕಳು. ಹಾಗಾಗಿ ನಮ್ಮ ಮನೇಲಿ ನನ್ನ ಎರಡು ಮಕ್ಕಳಿಗೂ ಫೋನೇನು ಕೊಡಿಸಿಲ್ಲ ನಾವು. ನಮ್ಮ ಫೋನ್ ಏನಿದೆ ಅವ್ರ ಅಪ್ಪನ ಫೋನು ನನ್ನ ಫೋನನ್ನೇ ಸ್ವಲ್ಪ ಓದ್ಕೊಳ್ಳೋಕ್ಕೆಲ್ಲ ಅದನ್ನೇ ಯೂಸ್ ಮಾಡ್ಕೊತಾರೆ. ಹಾಗಾಗಿ ಕೆಲವೊಂದು ಟೈಮ್ ನಂಗೆ ಫೋನ್ ಕೂಡ ಸ್ವಲ್ಪ ಬ್ಯುಸಿ ಆಗಿಬಿಡುತ್ತೆ, ಸಿಗಲ್ಲ ಫೋನು ಬ್ಯುಸಿ ಹೇಳಬೇಕು ಅಂದರೆ ಹಾಗಾಗತ್ತೆ. ನೋಡಿ ಈಗ ಆ ಮಧ್ಯ ಮಧ್ಯೆ ಚಿಕ್ಕ ಚಿಕ್ಕ ಥ್ರೆಡ್ಗಳು ಉಳ್ಕೊಂಬಿಡುತ್ತಲ್ವ, ಅದನ್ನೆಲ್ಲ ಟ್ರಿಮ್ ಮಾಡ್ತಾಯಿದ್ದೀನಿ ನಾನು. ನೀವು ನೋಡ್ಬೋದು ಈಗ ಏನಾಗಿದೆ ಗೊತ್ತಾ, ಇದು ಬರೀ ಜ್ಯುವೆಲರಿ ಮತ್ತು ಇದನ್ನು ನಾನು ಮಾಡ್ಕೊಂಡಿದ್ದೀನಿ. ಆದರೆ ಈಗ ಅದಕ್ಕೆ ನೋಡಿ ನಾಮನ ಮಾಡ್ತಾಯಿದ್ದೀನಿ, ಹಣೆ ಮೇಲೆ ನಾಮ ಬರುತ್ತೆ ಅಲ್ವಾ, ಅದನ್ನು ಮಾಡ್ತಾಯಿದ್ದೀನಿ. ಫುಲ್ಲು ನೋಡ್ಬೋದು ಫ್ರೆಂಡ್ಸ್ ನೀವು, ಇಡೀ ಫಿಗರ್ ಪೂರ್ತಿ ಇದು ಬರೀ ಗೋಲ್ಡ್ ಕಲರ್ ಥ್ರೆಡ್ಡಿಂದನೇ ಆಗಿರೋದು. ಬರೀ ಹಾರ ಮಾತ್ರ, ಏನು ಹೂವಿನ ಹಾರ ಹಾಕಿರ್ತಾರಲ್ವ ಅದು ಮಾತ್ರ ಕಲರ್ ಥ್ರೆಡ್ನ ನಾನು ಯೂಸ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಮೊನ್ನೆ ಯಾರೋ ನನಗೆ ಆಗಲೇ ಪಾಪ ತುಂಬ ಒಂದು ವಾರನೇ ಆಗಿದೆ ಅವರು ಕಮೆಂಟಲ್ಲಿ ಹಾಕಿದರು, ಏನಂತಂದರೆ ಮೇಡಮ್ ನಿಮ್ಮದು ಮೋಟ್ರು ಹಳೆ ಮಿಷಿನ್ ಇತ್ತಲ್ವಾ, ನಂದಿ ಪೀಕೋ ಮಿಷಿನ್ ಇತ್ತಲ್ವಾ, ಅದ್ರದ್ದು ಮೋಟ್ರನ್ನ ಯಾವ್ದು ಯೂಸ್ ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ಕೇಳಿದರು. ನಾನು ಹೇಳೋದೇನಪ್ಪ ಅಂತಂದರೆ ಅದಕ್ಕಿರೋಂಥ ಮೋಟ್ರು ಬಂದುಬಿಟ್ಟು ಕಾಪರ್ಲೆಸ್ ಮೋಟ್ರು ಅಂತ ಅಂದ್ಬಿಟ್ಟು ಸಿಗುತ್ತೆ. ಫಸ್ಟು ನಾನು ಮಾಮೂಲಿ ಮೋಟ್ರೇ ಹಾಕ್ಕೊಂಡಿದ್ದೆ, ಅಂದರೆ ಜಿಗ್ಜಾಗ್ ಇದು ಟೈಲರಿಂಗ್ ಮಿಷಿನ್ಗೆ ಹಾಕೊತೀವಲ್ವ ಆ ಥರ ಪುಟ್ಟದಾಗಿರುವಂಥ ಮೋಟ್ರನ್ನ ಹಾಕಿದ್ದೆ. ಅದೇನಾಗ್ಬಿಡ್ತು, ಹೀಟಾಗಿ ಹೀಟಾಗಿ ಕಾಪರೆಲ್ಲ ಫುಲ್ಲು ಬರ್ನ್ ಆಗಿಬಿಟ್ಟಿತ್ತು ಒಳಗಡೆ, ಸುಟ್ಟೋಗ್ಬಿಟ್ಟು ಅದು ಚೇಂಜ್ ಮಾಡಿಸ್ದೆ ಮೋಟ್ರು. ಅಂದರೆ ಈಗ ರೀಸೆಂಟಾಗಿ ಮಾಡಿಸಿದ್ದು ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ನಾನು ರಾಲ್ಸನ್ ಮಿಷಿನ್ ತೊಗೊಳಕ್ಕೆ ಮುಂಚೆ ಒಂದು ತಿಂಗಳಲ್ಲಿ ನಾನು ಅದನ್ನು ಮೋಟ್ರು ಚೇಂಜ್ ಮಾಡಿಸ್ಕೊಂಡೆ. ಯಾಕಂದರೆ ನಿಮಗೆ ಒಂದು ಸ್ಲೀವ್ದು ಹೆವಿ ಡಿಸೈನ್ಸ್ ಮಾಡಿ ಕ ಹಾಕಿದ್ದೆ ಅಲ್ವಾ, ಅದು ಮಾಡುವಾಗಲೇ ಆ ಮಿಷಿನ್ ಕೆಟ್ಟೋಗ್ಬಿಟ್ಟಿದ್ದು ನಂದು, ಫುಲ್ಲು ಆಫ್ ಆಗಿಬಿಡ್ತು ಮಿಷಿನು, ಓಡ್ತಾನೆ ಇರಲಿಲ್ಲ ಸ್ವಲ್ಪನೂ. ಅದಕ್ಕೋಸ್ಕರ ನಾನು ಮೋಟ್ರನ್ನ ಚೇಂಜ್ ಮಾಡಿಸ್ದೆ. ಅದಕ್ಕೆ ಅದು ಕಾಪರ್ಲೆಸ್ ಮೋಟ್ರು ಅಂತ ಅಂದ್ಬಿಟ್ಟು ಸಿಗುತ್ತೆ. ಅದಕ್ಕೆ ಮೋಟ್ರಿಗೇ ಮೂರುವರೆ ಸಾವಿರ ಏನೋ ತೊಗೊಂಡ್ರು ಅವರು, ಮೂರು ಸಾವಿರನೋ ಮೂರುವರೆ ಸಾವಿರನೋ ತೊಗೊಂಡ್ರು. ಆ ಮೋಟ್ರನ್ನ ಹಾಕ್ಕೊಂಡಿದ್ದೆ. ಇವಾಗ ನಾರ್ಮಲ್ ಪೀಕೋ ಮಿಷಿನ್ಗೆಲ್ಲ ನಾವು ಹಾಕ್ಕೊಂಡು ಮಾಡ್ತೀವಿ ಅಂತಂದರೆ ನೀವು ಆ ಥರ ಮೋಟ್ರುಗಳನ್ನ ಹಾಕ್ಕೊಂಡು ಮಾಡಿ ಈಸಿಯಾಗಿ ಮಾಡ್ಬೋದು, ಓಕೆನಾ. ಇಲ್ಲ ಅಂತಂದರೆ ಮಾಮೂಲಿ ರಾಲ್ಸನ್ ಮಿಷಿನ್ಗೆ ಅಂತಂದರೆ ಮಾತ್ರ ಸ್ಪೀಡ್ ಬ್ರೇಕರ್ ಇರುವಂಥ ಮಿಷಿ ಮೋಟ್ರುಗಳೇ ಸಿಗುತ್ತೆ. ಏನು ಇದು ಸರ್ವೋ ಮೋಟ್ರು, ಸರ್ವೋ ಮೋಟ್ರು ಹಾಕ್ಕೊಂಡು ಮಾಡೋದ್ರಿಂದ ನಿಮ್ಗೆ ಈಸಿ ಆಗುತ್ತೆ. ಆದರೆ ರಾಲ್ಸನ್ ಮಿಷಿನ್ಗೆ ನೀವು ಆ ಥರ ಮೋಟ್ರನ್ನ ಹಾಕ್ಕೋಬೇಡಿ, ಮಾಮೂಲಿ ಮೋಟ್ರುಗಳು ಬರ್ತಾವಲ್ಲ ಆ ಥರದ್ದು ಹಾಕ್ಕೋಬೇಡಿ, ಅದು ಸ್ಪೀಡನ್ನ ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಓಕೆನಾ. ಅದಕ್ಕೋಸ್ಕರ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈಗ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಹಾರನ ಕ್ರಿಯೇಟ್ ಮಾಡ್ತಾಯಿದ್ದೀನಿ ಇಲ್ಲಿ. ಅದಕ್ಕೆ ನೋಡಿ ಯೆಲ್ಲೋ ಕಲರ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ, ಯೆಲ್ಲೋ ಗ್ರೀನ್ ಕಾಂಬಿನೇಷನ್ ಮಾಡಿ ಹಾರ ಮಾಡಿದ್ದು ಇದಕ್ಕೆ.
ಫ್ಲವರು ಎಲ್ಲ ಬರಬೇಕಲ್ಲ, ಅಂದರೆ ಫ್ಲವರೆಲ್ಲ ನಾವು ಡೀಟೇಲಾಗಿ ಬಿಡ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಥ್ರೆಡ್ಡಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಇವಾಗ ನಾವು ಥ್ರೆಡ್ ಪೈಪಿಂಗ್ ಮಾಡ್ತೀವಿ ಅಲ್ವಾ, ಪೈಪಿಂಗ್ ಮಾಡುವಾಗ ಫಿಲ್ ಮಾಡ್ತೀವಲ್ಲ, ಆ ಥರ ಸ್ವಲ್ಪ ಸ್ವಲ್ಪ ದೂರಕ್ಕೆ ನಾನು ಫಿಲ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ನಾನು ತುಂಬಾ ಭಯಪಟ್ಟು ಮಾಡಿದಂಥ ಒಂದು ಇದು ಇದು ಎಂಬ್ರಾಯ್ಡ್ರಿ ವರ್ಕು. ಬೇರೆ ಡಿಸೈನ್ಸ್ಗೆಲ್ಲ ಅಷ್ಟು ಹೆದರ್ತಾ ಇರಲಿಲ್ಲ ನಾನು. ಅದೇನೋ ಇದು ಮಾಡುವಾಗ ತುಂಬ ಭಯ ಆಗಿತ್ತು, ಮಾಡೋಕ್ಕಾಗುತ್ತಾ ಇಲ್ವಾ, ಯಾಕಂದರೆ ಯಾರೂ ಮಾಡಿಲ್ಲ ಬೇರೆ, ಯಾರೂ ಅಯ್ಯಪ್ಪ ಸ್ವಾಮಿದು ಇದುವರೆಗೂ ಮಾಡಲಿಲ್ಲ, ಬರೀ ಪ್ರಿಂಟ್ ಅಷ್ಟೇ ಮಾಡ್ಕೊಂಡಿದ್ದಾರೆ ಎಲ್ಲರೂ. ನನಗೆ ಬರುತ್ತಾ ಇದು, ಮಾಡೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ಮಾಡಿದೆ. ಆದರೆ ನನಗೂ ಒಂದು ಸ್ವಲ್ಪ ಏನು ಗೊತ್ತಾ, ಸ್ವಲ್ಪ ಹೆವಿ ಇರುವಂಥದ್ದು ಏನಾದರೂ ಮಾಡಬೇಕು, ಸ್ವಲ್ಪ ಕಷ್ಟಕರವಾಗಿರುವಂಥದ್ದು ಏನಾದರೂ ಮಾಡಿದ್ರೆ ನಮಗೂ ಸ್ವಲ್ಪ ಉತ್ಸಾಹ ಬರುತ್ತೆ. ಬೇರೆ ಬೇರೆದು ಇನ್ನೂ ಬೇರೆ ಥರ ಕೊಟ್ಟರು ನಾವು ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ ನಮಗೂ ಅಂತ ಅಂದ್ಬಿಟ್ಟು ತೊಗೊಂಡೆ ನಾನು ಇದನ್ನು. ಇಲ್ಲ ನಾನು ಮಾಡಲ್ಲ ಅಂತ ಮಾತ್ರ ಹೇಳಲಿಲ್ಲ, ಸರಿ ಆಯಿತು ಮಾಡ್ಕೊಡ್ತೀನಿ ತಂದ್ಕೊಡಿ ಅಂತಲೇ ಹೇಳಿದೆ, ಓಕೆನಾ. ಯಾಕಂದರೆ ಕಂಪ್ಯೂಟರ್ ಮಿಷಿನಲ್ಲಿ ಕೂಡ ಇವತ್ತಿನವರೆಗೂ ಯಾರೂ ಮಾಡಿಲ್ಲ ಇದನ್ನು. ಅದೇ ನಾನು ಹೇಳೋದು, ಕಂಪ್ಯೂಟರ್ ಮಿಷಿನೇ ಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ಕೆಲವೊಂದು ಆ ಮಿಷಿನಲ್ಲಿ ಆಗಲ್ಲ ಅಥವಾ ಆ ಕಂ ಆ ಮಿಷಿನಲ್ಲಿ ಮಾಡಿಲ್ಲ ಅನ್ನೋರು ಈ ಪಿಕೋ ಎಂಬ್ರಾಯ್ಡ್ರಿ ಮಿಷಿನ್ ಏನಿದಾವೆ, ಈ ರಾಲ್ಸನ್ ಮಿಷಿನ್, ರೆನ್ಯೂ ಮಿಷಿನ್ನು, ಡರ್ಬಿ ಇಂಥವೆಲ್ಲ ಇದಾವಲ್ಲ, ಈ ಮಿಷಿನ್ಗಳಲ್ಲಿ ನೀವು ಆರಾಮಾಗಿ ಮಾಡ್ಬೋದು. ಆಗಲ್ಲ ಅನ್ನೋ ಹಾಗೆ ಇಲ್ಲ, ಯಾವ ವರ್ಕ್ ಕೊಟ್ಟರು ನೀವು ಮಾಡ್ಬೋದು. ಏನಂದರೆ ಡ್ರಾಯಿಂಗ್ನ ನೀಟಾಗಿ ನಾವು ನಾವು ಮಾಡ್ಕೋಬೇಕು ಅಷ್ಟೇ. ಡ್ರಾಯಿಂಗ್ ಒಂದು ಕರೆಕ್ಟಾಗಿ ನೀವು ಮಾಡ್ಕೊಂಬಿಟ್ರೆ ನೀಟಾಗಿ ನೀವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿ ಕೊಡ್ಬೋದು. ನೀವು ಬೇರೆ ಕಡೆ ಹೋಗಿ ಏನು ಡಿಸೈನ್ನ ತೊಗೊಂಡು ಬರಬೇಕು ಅದೆಲ್ಲ ಏನೂ ಇಲ್ಲ. ನಾನು ಕೂಡ ಇದನ್ನು ಫಸ್ಟ್ ಮಾಡುವಾಗ ಏನು ಅಂದ್ಕೊಂಡಿದ್ದೆ ಗೊತ್ತಾ, ಪ್ರಿಂಟ್ ಹಾಕಿಸ್ಕೊಂಡು ಬಂದುಬಿಡೋಣ, ಒಂದು ಪ್ರಿಂಟೆಡ್ ಹಾಕಿಸ್ಕೊಂಬಿಟ್ರೆ ಈಸಿ ಆಗ್ಬೋದೇನೋ ಅಂತ ಅಂದ್ಕೊಂಡೆ. ಆದರೆ ಏನಾಯಿತು ಅಂದರೆ, ಇದು ಶರ್ಟು ಸೈಡ್ ಕೂಡ ಅವರು ಓಪನ್ ಮಾಡಿಕೊಟ್ಟಿರಲಿಲ್ಲ. ಓಪನ್ ಮಾಡಿ ಅಂತ ಹೇಳಿದ್ದೆ, ಅವರು ಇಲ್ಲ ಮೇಡಮ್ ಅದು ಚೈನ್ ಲಾಕ್ ಸ್ಟಿಚ್ಚಲ್ಲಿ ಸ್ಟಿಚ್ ಆಗಿತ್ತು, ಹಾಗಾಗಿ ಓಪನ್ ಮಾಡಿದ್ರೆ ಮತ್ತೆ ಸ್ಟಿಚ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಕೊಟ್ಟಿದ್ದರು. ಏನಾಗಿದೆ, ಇದು ಸ್ಪೇಸ್ ತುಂಬ ಕಡಿಮೆ ಇದೆ. ಶರ್ಟಲ್ಲಿ ಲೆಫ್ಟ್ ಸೈಡಿಗೆ ಪಾಕೆಟ್ ಇದೆ, ರೈಟ್ ಸೈಡಲ್ಲಿ ಇದು ಇದ್ದಿದ್ದು. ರೈಟ್ ಸೈಡಲ್ಲಿ ಮಾಡೋಕ್ಕೆ ಹೇಳಿದ್ರು ಅವರು. ಸ್ಪೇಸ್ ತುಂಬ ಕಡಿಮೆ ಇರೋದ್ರಿಂದ ಬೋರ್ಡಿಗೆ ಫಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ ಈ ಇದನ್ನು ಫ್ಯಾಬ್ರಿಕ್ನ, ಶರ್ಟ್ನ. ಹಾಗಾಗಿ ಹಿಂಗಾಗಿದೆ, ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾಯಿತು, ಇಲ್ಲಾಂದರೆ ದೊಡ್ಡ ದೊಡ್ಡದಾಗಿ ಮಾಡ್ಬೋದು ಒಟ್ಟಿನಲ್ಲಿ. ಆದಷ್ಟು ನಮಗೆ ಏನು ಗೊತ್ತಾ, ಸೈಡು ಓಪನಲ್ಲಿರಬೇಕು. ಇವಾಗ ನಾವು ಬ್ಲೌಸಿಗೆ ಹೇಗೆ ನಾವು ಸೈಡ್ ಫಿಟ್ಟಿಂಗ್ನ ಬಿಚ್ಬಿಟ್ಟು ಆಮೇಲೆ ತಾನೇ ವರ್ಕ್ ಮಾಡ್ತೀವಿ ರೆಡಿ ಇರೋ ಬ್ಲೌಸಿಗೆ, ಅದೇ ಥರ ಇದರಲ್ಲೂ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಹಾರ ಕಂಪ್ಲೀಟ್ ಆಯಿತು ಅದು. ಅದಕ್ಕೆ ಔಟ್ಲೈನು ಔಟ್ಲೈನ್ ಇದು ಮಾಡಿಕೊಂಡು ಒಂಥರ ಹೈಲೈಟಾಗಿ ಉಬ್ಬಿ ಬಂದಂಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದಕ್ಕೆ ಲೆಟರ್ಸಲ್ಲೂ ನಾನು ಹಾಕಬೇಕು ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಸ್ವಾಮಿಯ ಶರಣಮಯ್ಯಪ್ಪ ಅಂತ ಅಂದ್ಬಿಟ್ಟು ಹಾಕೋಣ. ಯಾಕೆಂದರೆ ಅದಕ್ಕೆಲ್ಲ ಪ್ರಭಾವಳಿ ಮಾಡಿದ್ದೆ ಅಲ್ವಾ, ಅದು ಇನ್ನೂ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಹಿಂದೆಗಡೆ ಸರ್ಕಲಲ್ಲಿ ಬಂದು ಸಿಂಹದ ಮುಖದ ಥರ ಎಲ್ಲ ಮೇಲ್ಗಡೆ ಬಂದು ಕಮಲ ಏನಾದರೂ ಒಂದು ಡಿಸೈನ್ ಮಾಡಿ ಸುತ್ತಲೂ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಇದು ಮಾಡಿದ್ದೆ, ಅದು ತುಂಬಾ ಚೆನ್ನಾಗಿತ್ತು. ಇದು ಒಂಥರ ಪ್ಲೈನ್ ಥರ ಕಾಣಿಸುತ್ತಲ್ಲ ಅಂತ ಹೇಳ್ಬಿಟ್ಟು ಇದಕ್ಕೆ ಇದು ಮಾಡಿದ್ದು ನಾನು. ಸ್ವಾಮಿಯ ಶರಣಮಯ್ಯಪ್ಪ ಅಂತ ಅಂದ್ಬಿಟ್ಟು ಒಂದು ಅಕ್ಷರಗಳಲ್ಲಿ ಬರೆದು ಮಾಡಿಬಿಡೋಣ ಅಂಥೇಳಿ ಮಾಡಿದ್ದೀನಿ. ನಿಜ ನನಗೆ ಇದು ಮಾಡಿದ್ದು ಹೆಂಗೆ ಅನ್ನಿಸ್ತು ಅಂತಂದರೆ ತುಂಬಾ ಖುಷಿ ಕೊಡ್ತು ಇದು ಮಾಡಿದ್ದು. ಸ್ಟಾರ್ಟಿಂಗಲ್ಲಿ ಎಷ್ಟು ಭಯ ಬಿದ್ದಿದ್ನೋ ಲಾಸ್ಟಿ ಲಾಸ್ಟಲ್ಲಿ ನನಗೆ ಫಸ್ಟು ಇದನ್ನು ನನ್ನ ಫಾಲೋವರ್ಸ್ ಏನಿದ್ದಾರೆ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನನಗೋಸ್ಕರ ಯಾರು ಪಾಪ ಕಾದು ವೀಡಿಯೋಸ್ ನೋಡ್ತಿರ್ತಾರಲ್ವ ಅವ್ರಿಗೆ ಇದನ್ನು ಕಂಪಲ್ಸರಿ ಹಾಕಲೇಬೇಕು ಅಂಥೇಳಿ ಇದನ್ನು ಲಾಸ್ಟಿಗೆ ಫೋನ್ ಇಸ್ಕೊಂಡು ನಾನು ಮಾಡಿಕೊಂಡೆ. ಯಾಕಂದರೆ ಅವತ್ತು ಫೋನ್ ಬೇರೆ ಬ್ಯುಸಿ ಇತ್ತು, ಫೋನಿಗೆ ಫ್ರೀ ಇರಲಿಲ್ಲ ಪಾಪ ಅವತ್ತು. ನನ್ನ ಮಕ್ಕಳು ನನಗೆ ಫೋನ್ ಬೇಕು ಫೋನ್ ಬೇಕು ಅಂದ್ಕೊಂಡು ಇದು ಮಾಡ್ತಾಯಿದ್ರು, ಓದ್ಕೊಳಕ್ಕೆ ಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡಿ ಈಗ ಆ ಫ್ಲವರಿಗೂ ಅಷ್ಟೇ ನಾನು ಗೋಲ್ಡ್ ಕಲರಲ್ಲೇ ಔಟ್ಲೈನ್ ಕೊಡ್ತಾಯಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಹೈಲೈಟಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ನಿಮಗೆ ಇಲ್ಲಿ ಮೊಬೈಲಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ನನಗಷ್ಟು ಗೊತ್ತಿಲ್ಲ, ಆದರೆ ರಿಯಲಾಗಿ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್ ಇದು. ಅಯ್ಯಪ್ಪ ಸ್ವಾಮಿ ಮಾತ್ರ ನಿಜ ಅವರು ಮಾಲೆ ಹಾಕ್ಕೊಂಡೇ ಬಂದಿದ್ದರು ಇಲ್ಲಿಗೆ ಶರ್ಟ್ ತೊಗೊಂಡೋಗೋಕ್ಕೆ. ನಿಜ ಅವರು ನೋಡಿದ ತಕ್ಷಣ ತುಂಬಾ thanks aunty, ತುಂಬ ತುಂಬಾ ಇಷ್ಟ ಆಯಿತು ನಮಗೆ ಅಂತ ಹೇಳಿ ಇದು ಮಾಡಿ ತೊಗೊಂಡೋದ್ರು. ನನಗೂ ಅಷ್ಟೇ ಖುಷಿ ಆಯಿತು. ಯಾಕೆ ಗೊತ್ತಾ, ಅವ್ರು ಕೊಡೋವಂಥ ದುಡ್ಡು ನಮ್ಮ ಹತ್ರ ಇರಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ, ನಾವು ಮಾಡುವಂಥ ಕೆಲಸ ಸದಾಕಾಲ ಉಳಿದಿರುತ್ತೆ. ಇವಾಗ ಪ್ರತಿ ವರ್ಷ ಅವರು ಅಯ್ಯಪ್ಪ ಸ್ವಾಮಿಗೆ ಹೋಗಬೇಕು ಅಂದಾಗ ಈ ಶರ್ಟ್ನ ವೇರ್ ಮಾಡ್ತಾರೆ. ಅವ್ರು ಹಾಕ್ಕೊಂಡಾಗ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಲ್ವ, ಅವಾಗ ಪ್ರತಿ ವರ್ಷ ನೆನೆಸ್ಕೊತಾರೆ ನಮ್ಮನ್ನು. ನಾ ನೋಡಿ ಇಂಥ ಇಂಥ ಬೋಟಿಕಲ್ಲಿ ನಾನು ಮಾಡಿಸ್ದೆ, ಇವರು ನನಗೆ ಚೆನ್ನಾಗಿ ಮಾಡಿಕೊಟ್ಟಿದಾರಲ್ವ ಅಂತ ಅಂದ್ಬಿಟ್ಟು ಅದೊಂದು ಮೆಮೊರೇಬಲ್ ಅಲ್ವಾ. ಹಾಗಾಗಿ ಕೆಲವೊಂದು ಹಾಗೆ ಇರುತ್ತೆ ಜೀವನಗಳಲ್ಲಿ ಏನಾದ್ರು ನಡೀತಾ ಇರುವಾಗ ಕೆಲವೊಂದು ಮೆಮೊರೇಬಲ್ ಆಗಿರುವಂಥ ಒಂದು ವಿಷಯಗಳನ್ನ ನಾವು ಮರೆಯೋಕ್ಕಾಗಲ್ಲ, ರಿಪೀಟ್ ರಿಪೀಟ್ ಅದು ನೆನಪಾಗ್ತಿರುತ್ತೆ. ಹಾಗೆ ನೋಡಿ ಈಗ ಔಟ್ಲೈನ್ ಕೂಡ ಮಾಡಿದೆ. ಇದಕ್ಕೆ ಡಬಲ್ ಹಾರ ಬಂದಿದೆ, ಒಂದು ಭುಜದ ಮೇಲಿಂದ ಕೆಳಗಡೆ ಸೈಡಲ್ಲಿ ಬಂದಿದೆ, ಇನ್ನೊಂದು ಮುಂದೆ ಫ್ರಂಟಲ್ಲೇ ಕುತ್ತಿಗೆಯಲ್ಲಿ ಬಂದಿದೆ. ಅಂದರೆ ಆ ನೆಕ್ಲೆಸ್ ಅದೆಲ್ಲ ಹಾಕಿರ್ತೀವಲ್ವ, ಆ ಮಧ್ಯದಲ್ಲಿ ಒಂದು ಹಾರ ಕೂಡ ಬಂದಿದೆ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಈಗ ಅದು ಏನು ಮಾಡಿದ್ದೀನಿ ಗೊತ್ತಾ, ನೀವು ಮೆಜರ್ಮೆಂಟ್ ಗೊತ್ತಾಗಬೇಕು ಅಂತಂದರೆ ನೋಡಿ ನಾನು ಹೇಗೆ ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಶರ್ಟ್ದು ಶೋಲ್ಡರ್ ಬರುತ್ತೆ ಅಲ್ವಾ, ಮೇಲೆ ಭುಜ ಬರುತ್ತೆ ಅಲ್ವಾ ಶೋಲ್ಡರು, ಆ ಶೋಲ್ಡರಿಂದ ನಾಲ್ಕೂವರೆ ಇಂಚನ್ನು ನಾನು ಕೆಳಗಡೆ ತೊಗೊಂಡಿದ್ದೀನಿ ಆಯಿತಾ. ರೈಟ್ ಸೈಡಲ್ಲಿ ನಾಲ್ಕೂವರೆ ಇಂಚನ್ನು ನೀವು ಕೆಳಗಡೆಗೆ ತೊಗೊಂಬಿಟ್ಟು ಆ ಕೆಳಗಡೆ ಏನು ವಿಡ್ತು ಬಂದಿರುತ್ತಲ್ಲಪ್ಪ ಅಗಲ, ಆ ಅರ್ಧದಲ್ಲಿ ಇನ್ನು ಅರ್ಧ ಅಗಲನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಆಗ ಅದಕ್ಕೆ ನಾನು ಅದು ಸ್ಟ್ರೈಟ್ ಲೈನ್ ಹಾಕಿದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ತಿದೆ. ಮೇಲೆ ಒಂದು ಹಾಕಿದ್ದೀನಿ, ಸ್ಟ್ರೈಟಾಗಿ ಒಂದು ಹಾಕಿದ್ದೀನಿ. ಆವಾಗ ಅದು ಸೆಂಟರ್ ಮಿಡಲ್ ಪಾಯಿಂಟ್ ಬರುತ್ತೆ. ಏನು ಈ ಬಟನ್ ಪಟ್ಟಿ ಕೊಟ್ಟಿರ್ತಾರಲ್ವ, ಬಟನ್ ಪಟ್ಟಿಗೂ ಈ ಹಾರ್ಮೋಲ್ ಡೌನಿಂಗ್ ತೊಗೊಂಡಿರ್ತೀವಲ್ವ ಅಲ್ಲಿಗೂ ಒಂದು ಮಿಡಲ್ ಒಂದು ಲೈನ್ ಹಾಕ್ಕೊಳ್ಳಿ. ನಾವೇನು ನಾಲ್ಕೂವರೆ ಇಂಚಿಗೆ ಡೌನ್ ಇಳಿಸಿರ್ತೀವಿ, ಮತ್ತು ಈ ಎಂಡ್ಗೂ ಆ ಎಂಡ್ಗೂ ಟೇಪ್ ಹಿಡ್ಕೊಂಡು ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಲೆಂತನ್ನ ನೀವು ಎಳ್ಕೊಂಡಾಗ ಅದು ಕರೆಕ್ಟಾಗಿ ಮಿಡಲಲ್ಲೇ ಬರುತ್ತೆ. ನೀವು ಮಾರ್ಕಿಂಗಿಗೆ ಏನೂ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿರಲ್ಲ, ನೀಟಾಗಿ ಮಾಡ್ಬೋದು. ಮತ್ತು ಇನ್ನೊಂದೇನು ಗೊತ್ತಾ, ಎಲ್ಲರೂ ಒಂದು ಸರ್ತಿ ಇದನ್ನು ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಇವಾಗ ನಾವು ಪೀಕಾಕು ಮತ್ತು ಆನೆ, ಅದೇ elephant design, peacock design, lotus ಇವೆಲ್ಲ ಮಾಡ್ತೀವಲ್ವ, ಅದೇ ಥರನೇ ಕೂಡ ಇದೂ ಸ್ವಲ್ಪ ಟಫ್ ಅನಿಸುತ್ತೆ ನಿಮಗೆ ಮಾಡುವಾಗ, ಆದರೆ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಮಾಡಿದ್ರೆ. ಈ ಥರದ್ದೆಲ್ಲ ನೀವು ಸ್ವಲ್ಪ ಮಾಡ್ತಾಯಿದ್ರೆ, ಎಂಬ್ರಾಯ್ಡ್ರಿ ವರ್ಕು ಈ ಥರ ಸ್ವಲ್ಪ ಕಷ್ಟ ಅನಿಸೋವಂಥದ್ದನ್ನು ಮಾಡ್ತಾಯಿದ್ರೆ ನೀವು ಯಾವ ಡಿಸೈನ್ ಕೊಟ್ಟರು ಹಾಕ್ತೀರಾ ಫ್ರೆಂಡ್ಸ್. ಆ ಕಾನ್ಫಿಡೆನ್ಸ್ ನನಗೂ ಇದೆ. ಯಾಕೆ ಅಂತಂದರೆ ನೋಡಿ, ಮೊನ್ನೆ ಒಬ್ಬರು ಅವ್ರ ಹೆಸರೇ ನಂಗೆ ನೆನ್ಪು, ಯಾರ್ದು ಹೆಸರುಗಳೇ ನೆನಪಿರಲ್ಲ, ಫೋನ್ ಮಾಡಿ ಇಲ್ಲ, ಅವರು ಎನಿ ಟೈಮ್ ಕಂಪಲ್ಸರಿ ನನಗೆ ವೀಡಿಯೋಸ್ ಕಳಿಸ್ತಾ ಇರ್ತಾರೆ ಅಥವಾ ಫೋಟೋಸ್ ಆದರೂ ಕಳಿಸ್ತಾರೆ. ಅವ್ರು ಮಾಡಿರೋದನ್ನು ಫೋಟೋಸ್ನ ನನಗೆ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅವರು ನಿಜ ನಮ್ಮ ಒಂದು ಯೂಟ್ಯೂಬ್ ಚಾನಲ್, ನಮ್ಮ ಅನು ಬೋಟಿಕ್ ಚಾನಲ್ನ, ಅನು ಫ್ಯಾಷನ್ ಚಾನಲ್ ನೋಡಿಕೊಂಡು ಎಷ್ಟು ಮಟ್ಟಿಗೆ ಕಲ್ತಿದ್ದಾರೆ ಅಂತಂದರೆ ನಿಜ ತುಂಬ ಚೆನ್ನಾಗಿ ಡಿಸೈನ್ಸ್ನ ಹಾಕ್ತಾಯಿದ್ದಾರೆ. ಮೊನ್ನೆ ಕೂಡ ಒಂದು ಪಿಕಾಕ್ ಡಿಸೈನ್ನ ಮಾಡಿ ಕಳಿಸಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು. ಆವಾಗ ಕೂಡ ನಾನು ಅವರಿಗೂ ಅದನ್ನೇ ಹೇಳಿದ್ದೀನಿ, ಇದು ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ, ಏನು ಆ ಗರಿಗಳನ್ನ ಮಾಡಿರ್ತಾರಲ್ವ ಅದನ್ನು ಪುಟ್ ಪುಟ್ಟದಾಗಿ ಮಾಡ್ಕೊಂಡ್ರೆ ಸರ್ಕಲ್ ಶೇಪಲ್ಲಿ ಮಾಡಿರೋದನ್ನು ಚೆನ್ನಾಗಿ ಬರುತ್ತೆ ಅಂತೇಳಿ ಹೇಳಿದ್ದೀನಿ. ಅವ್ರು ಅದೇ ಹೇಳಿದ್ರು, ಓಕೆ ಮೇಡಮ್ ಆಯಿತು, ನೆಕ್ಸ್ಟ್ ಟೈಮ್ ನಾನು ಅದೇ ಥರ ಮಾಡ್ತೀನಿ ಅಂತೇಳಿ ಮತ್ತೆ ಇನ್ನೊಂದು ಅದೇ ಥರ ಮಾಡಿಬಿಟ್ಟು ಕಳಿಸಿದ್ರು ನನಗೆ. ತುಂಬಾ ಚೆನ್ನಾಗಿ ಮಾಡಿದರು ಅವರು. ನೋಡೋಣ, ಸಾಧ್ಯ ಆದರೆ ಯಾವಾಗಲಾದರೂ ಒಂದು ವೀಡಿಯೋದಲ್ಲಿ ನಿಮಗೆ ಅವ್ರು ಕಳಿಸಿರುವಂಥ ಫೋಟೋಸ್ನ ಅವರು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ಹಾಕ್ತೀನಿ, ಓಕೆನಾ? ಯಾವುದಾದ್ರೂ ಒಂದು ವಿಡಿಯೋ ಅಪ್ಲೋಡ್ ಮಾಡುವಾಗ ಅದನ್ನು ಹಾಕ್ಕೊಡ್ತೀನಿ. ಯಾಕೆಂತಂದರೆ ಅದು ಒಂದು ಇನ್ಸ್ಪೈರ್ ಆಗುತ್ತೆ ಬೇರೆಯವರಿಗೆ. ಪರವಾಗಿಲ್ಲ, ನಮ್ಮ ಚಾನಲ್ ನೋಡಿ ಅವ್ರು ಇಷ್ಟು ಮಟ್ಟಿಗೆ ಕಲ್ತಿದ್ದಾರಲ್ವ, ಅವ್ರದ್ದು ಒಂದು ಉತ್ಸಾಹ ಇದೆಯಲ್ಲ ಕಲಿಬೇಕು ಅನ್ನೋದು, ಅದಕ್ಕೆ ಖುಷಿ ಆಗುತ್ತೆ.
ಹಾಗಾಗಿ ನಿಜ ಆಲ್ಮೋಸ್ಟ್ ಅವ್ರು ಕಲ್ತಿದ್ದಾರೆ. ಅಂದರೆ ಪಾಪ ಏನು ಒಂದು ಡೌಟಿಗೆ ಫೋನ್ ಮಾಡಲ್ಲ, ಏನಕ್ಕೂ ಫೋನ್ ಮಾಡಲ್ಲ, ಮಾಡಿದ್ದನ್ನು ಅವ್ರು ಕಳಿಸ್ತಾರೆ. ಏನಾದರೂ ನಂಗೆ ಸರಿ ಅನ್ಸಿದ್ರೆ ಓಕೆ ಅಂತ ಕಳಿಸಿರ್ತೀನಿ, ಸೂಪರ್ ಅಂತ ಕಳಿಸ್ತೀನಿ, ಅಷ್ಟೇ ನಾನು ರಿಪ್ಲೈ ಮಾಡ್ತೀನಿ. ಆದರೂ ಅದನ್ನೇ ಅವ್ರ ಮೈಂಡಲ್ಲಿ ಇಟ್ಕೊಂಡು ಮಾಡಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂಥೇಳಿ ಪ್ರಾಕ್ಟೀಸ್ ಮಾಡ್ತಿದ್ದಾರಲ್ಲ, ಅದೇ ಖುಷಿ ಅನಿಸುತ್ತೆ. ನೋಡಿ, ಅಯ್ಯಪ್ಪ ಸ್ವಾಮಿ ಕಂಪ್ಲೀಟ್ ಆಯಿತು ಈಗ. ಸಖತ್ತಾಗಿ ಬಂದಿದೆ. ಇದರಲ್ಲಿ ಸ್ವಾಮಿಯ ಶರಣಮಯ್ಯಪ್ಪ ಅಂತ ಹಾಕಿದ್ದೀನಿ. ಅದು ನಿಮಗೆ ಉಲ್ಟಾ ಕಾಣಿಸ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸೆಲ್ಫಿ ಕ್ಯಾಮ್ರಾದಲ್ಲಿ ಇಟ್ಕೊಂಡ್ಬಿಡ್ತೀವಲ್ವಾ, ಹಾಗಾಗಿ ಉಲ್ಟಾ ಆಗ್ಬಿಟ್ಟಿರುತ್ತೆ. ನೋಡಿ, ಈಗ ನಾಲ್ಕು ಶರ್ಟ್ದು ನಿಮಗೆ ವೀಡಿಯೋನ ಕಳ ತೋರಿಸ್ತಾ ಇದ್ದೀನಿ ನೋಡಿ. ಅದು ಪ್ರಭಾವಳಿ ಇರುವಂಥದ್ದು ಎರಡು ಮಾಡಿದ್ದೆ, ಇನ್ನೆರಡು ಈ ಥರ ಪುಟ್ ಪುಟ್ಟಾಗಿರೋದನ್ನು ಎರಡು ಮಾಡಿಕೊಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ನೀವೆಲ್ಲರೂ ಟ್ರೈ ಮಾಡಿ, ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಓಕೆನಾ? ನಾನು ಅಷ್ಟೇ ನಿಮ್ಮ ಒಂದು ಲೈಕಿಗೋಸ್ಕರ ಕಾಯ್ತಾ ಇರ್ತೀನಿ. ನೋಡಿ, ಇದು ಪ್ರಭಾವಳಿಯಲ್ಲಿ ಮಾಡಿರುವಂಥದ್ದು, ಫುಲ್ಫಿಲ್ ಮಾಡಿರುವಂಥದ್ದು. ಹಾಂ, okay friends, thank you, bye bye, take care.